ಮೈಸೂರು ಅರಮನೆಯ ವಿಶ್ವವಿಖ್ಯಾತ ಚಿನ್ನದ ಅಂಬಾರಿ ನಾಪತ್ತೆ. ಹಣ ಕೊಟ್ಟು ಚಿನ್ನದ ಅಂಬಾರಿ ನೋಡಲು ಹೋದ ಪ್ರವಾಸಿಗರಿಗೆ ರೆಡ್ ಸ್ಕ್ರೀನ್ ದರ್ಶನ. ಏಳ್ನೂರ ಐವತ್ತು ಕೆಜಿ ತೂಕದ ಅಂಬಾರಿಯಲ್ಲಿನ ಚಿನ್ನ ದೋಚಲು ನಡೆಯುತ್ತಿದ್ಯಾ ಷಡ್ಯಂತ್ರ. ಮೈಸೂರು ಅಂಬಾವಿಲಾಸ ಅರಮನೆ ಆಡಳಿತ ಮಂಡಳಿಯಿಂದ ಪ್ರವಾಸಿಗರಿಗೆ ಮಕ್ಮಲ್ ಟೋಪಿ. ಅರಮನೆ ಗೋಡೆ ಬಿರುಕು, ಅಂಬಾರಿ ನಾಪತ್ತೆ, ಸಿಸಿಟಿವಿ ವಿಡಿಯೋ ಲೀಕ್, ಅರಮನೆಗೆ ಕಾಡ್ತಿದ್ಯಾ ಭದ್ರತೆಯ ಕೊರತೆ. ಅಂಬಾವಿಲಾಸ ಅರಮನೆ ಆಡಳಿತದ ಭ್ರಷ್ಟಾಚಾರ ಕುರಿತು ವಕೀಲ ರವಿಕುಮಾರ್ ಬಿಚ್ಚಿಟ್ರು ಸ್ಫೋಟಕ ಸತ್ಯ. ಏಳ್ನೂರ ಐವತ್ತು ಕೆಜಿ ತೂಕದ ಚಿನ್ನದ ಅಂಬಾರಿ ಇದು ಈ ನಾಡಿನ ಹೆಮ್ಮೆ, ದೇಶದ ಇತಿಹಾಸದ ಪ್ರತೀಕ, ವಿಶ್ವವಿಖ್ಯಾತ ಮೈಸೂರು ದಸರಾದ ಪ್ರಮುಖ ಆಕರ್ಷಣೆ, ಜಂಬೂ ಸವಾರಿಯ ಸೆಂಟರ್ ಆಫ್ ಅಟ್ರಾಕ್ಷನ್. ಆದ್ರೆ ಇದೀಗ ಈ ಚಿನ್ನದ ಅಂಬಾರಿ ಕಣ್ಮರೆಯಾಗಿದ್ಯಾ ಎಂಬ ಪ್ರಶ್ನೆ ಅರಮನೆ ವೀಕ್ಷಿಸಿದ ಪ್ರವಾಸಿಗರನ್ನು ಬಿಟ್ಟು ಬಿಡದೆ ಕಾಡ್ತಿದೆ. ಕಳೆದ ಕೆಲವು ತಿಂಗಳಿನಿಂದ ಅರಮನೆಯೊಳಗೆ ಪ್ರವಾಸಿಗರ ವೀಕ್ಷಣೆಗೆ ಇಟ್ಟಿದ್ದ ಚಿನ್ನದ ಅಂಬಾರಿ ಇದ್ದ ಸ್ಥಳವನ್ನ ರೆಡ್ ಕರ್ಟನ್ನಿಂದ ಸಂಪೂರ್ಣ ಮುಚ್ಚಿದ್ದಾರೆ. ಅಂಬಾರಿ ನೋಡಲು ಬರುವ ಪ್ರವಾಸಿಗರು ನಿರಾಸೆಯಿಂದ ಅರಮನೆ ಆಡಳಿತ ಮಂಡಳಿಗೆ ಶಾಪ ಹಾಕಿ ತೆರಳುವ ಸನ್ನಿವೇಶ ಸರ್ವೇ ಸಾಮಾನ್ಯವಾಗಿದೆ. ಪ್ರವಾಸಿಗರು ಸೇರಿದಂತೆ ಮೈಸೂರಿನ ಜನತೆಗೆ ಕಾಡುತ್ತಿರುವ ಆ ಒಂದು ಪ್ರಶ್ನೆ ಎಂದ್ರೆ, ಏಳ್ನೂರ ಐವತ್ತು ಕೆಜಿ ತೂಕದ ಚಿನ್ನದ ಅಂಬಾರಿ ಕಣ್ಮರೆಯಾಗಿದ್ಯಾ? ಯಾಕೆ ಅರಮನೆ ಆಡಳಿತ ಮಂಡಳಿ ಇದಕ್ಕೆ ಉತ್ತರ ಕೊಡ್ತಿಲ್ಲ? ಮಾಧ್ಯಮಗಳು, ಸಾಮಾಜಿಕ ಹೋರಾಟಗಾರರು ಎಷ್ಟೇ ಧ್ವನಿ ಎತ್ತಿದ್ರೂ ತುಟಿ ಬಿಚ್ಚದಿರುವುದ್ಯಾಕೆ ಎಂಬ ಪ್ರಶ್ನೆಗೆ ಯಾವೊಬ್ಬ ವ್ಯಕ್ತಿ ಬಳಿಯೂ ಉತ್ತರವಿಲ್ಲ. ಯಾಕಂದ್ರೆ ಅರಮನೆ ಆಡಳಿತ ಮಂಡಳಿ ಅಂಬಾರಿ ಇದ್ದ ಸ್ಥಳವನ್ನು ರೆಡ್ ಸ್ಕ್ರೀನ್ನಿಂದ ಕ್ಲೋಸ್ ಮಾಡಿರುವುದಕ್ಕೆ ಸ್ಪಷ್ಟ ಮತ್ತು ಸತ್ಯವನ್ನ ಯಾರಿಗೂ ತಿಳಿಸಿಲ್ಲ. ಇದರಿಂದ ಜನಸಾಮಾನ್ಯರು ಸೇರಿದಂತೆ ಎಲ್ಲರ ಮನಸ್ಸಿನಲ್ಲಿರೋದು ಒಂದೇ ಡೌಟ್, ಅದುವೇ ಅಂಬಾರಿಯಲ್ಲಿನ ಚಿನ್ನ ದೋಚಲು ಷಡ್ಯಂತ್ರ ನಡೆಯುತ್ತಿರಬಹುದಾ ಎಂದು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಉತ್ತರಿಸಬೇಕಿದೆ. ಇನ್ನು ಇತಿಹಾಸ ಪ್ರಸಿದ್ಧ ಮೈಸೂರಿನ ಅಂಬಾವಿಲಾಸ ಅರಮನೆಯ ಕೆಲ ಗೋಡೆಗಳು ಬಿರುಕು ಬಿಟ್ಟಿವೆ, ಮೇಲ್ಛಾವಣಿ ಸೋರುತ್ತಿದೆ. ಇಷ್ಟೆಲ್ಲ ಗಂಭೀರ ಸ್ವರೂಪದ ಕಾಮಗಾರಿಯ ಅವಶ್ಯಕತೆ ಇದ್ರೂ ಆಡಳಿತ ಮಂಡಳಿ ಮಾತ್ರ ಕುಂಭಕರ್ಣ ನಿದ್ರೆಯಲ್ಲಿದೆ. ಈ ಕೆಲಸ ಕಾರ್ಯಗಳಿಗೂ ನಮಗೂ ಸಂಬಂಧವೇ ಇಲ್ಲ ಎನ್ನುವಂತೆ ನಡೆದುಕೊಳ್ತಿದೆ.
ಅರಮನೆಯ ಭದ್ರತೆಯ ದೃಷ್ಟಿಯಿಂದ ಅಳವಡಿಸಿರುವ ಸಿಸಿಟಿವಿ ದೃಶ್ಯ ಜನಸಾಮಾನ್ಯನ ಮೊಬೈಲ್ನಲ್ಲೂ ಸಿಗ್ತಿದೆ. ಅಂದ್ರೆ ಭದ್ರತೆ ಎಷ್ಟರ ಮಟ್ಟಿಗಿದೆ ಎಂದು ನೀವೇ ಅರ್ಥ ಮಾಡಿಕೊಳ್ಳಿ. ಇನ್ನು ಈ ವಿಚಾರ ಕುರಿತು ಕೆಲ ವಿಡಿಯೋ ಸಾಕ್ಷ್ಯದೊಂದಿಗೆ ಮಾತನಾಡಿರುವ ವಕೀಲರಾದ ರವಿಕುಮಾರ್ ಅವರು ಅಂಬಾವಿಲಾಸ ಅರಮನೆಯೊಳಗಿನ ಭ್ರಷ್ಟಾಚಾರ ಕುರಿತು ಇಂಚಿಂಚು ಮಾಹಿತಿಯನ್ನು ಸಾರ್ವಜನಿಕರ ಮುಂದೆ ತೆರೆದಿಟ್ಟಿದ್ದಾರೆ. ಇವರು ನೀಡುವ ಮಾಹಿತಿ ಮತ್ತು ದಾಖಲೆಗಳನ್ನು ನೋಡಿದ್ರೆ ಎಂತಹ ವ್ಯಕ್ತಿಗೂ ಡೌಟ್ ಬರದೇ ಇರಲ್ಲ. ಇದರ ಸತ್ಯಾಸತ್ಯತೆ ಕುರಿತು ಅರಮನೆ ಆಡಳಿತ ಮಂಡಳಿಯ ಅಧಿಕಾರಿಗಳು ಉತ್ತರಿಸಬೇಕಿದೆ.
ಸರ್, ಅಂಬಾರಿ ಯಾರು ಈಗ ಇ ಒ ಅಂಡರಲ್ಲಿ ಇರೋಂಥದ್ದು ಸರ್. ಇ ಒದು ಪವರ್ಸು ಮತ್ತು ಡ್ಯೂಟಿ ಇ ಒದು ಸೆಕ್ಷನ್ ಇಪ್ಪತ್ತೇಳು ಆಫ್ this act sir. ಇವರು shall be the responsible for the proper custody of all property ಅಂತಾನೆ ಇರೋದು. ಎಕ್ಸಿಕ್ಯೂಟಿವ್ ಆಫೀಸರ್ ಯಾರು? ಡಿ ಸಿ. ಅವ್ರು ಹೇಳ್ಬೇಕು ಇದಕ್ಕೆ ಉತ್ತರ. ಎಲ್ಲೋಯ್ತು ಅಂಬಾರಿ, ಏನಕ್ಕೆ ಮುಚ್ಚಿಟ್ಟವ್ರೆ? ಅವ್ರು ಆನ್ಸರ್ ಮಾಡಬೇಕು. ಅಂಬಾರಿ ಇದ್ರೆ ಪ್ರದರ್ಶನಕ್ಕೆ ಇಡಬೇಕಲ್ಲ. ನೂರ ಇಪ್ಪತ್ತು ರೂಪಾಯಿ ಟಿಕೆಟ್ ತಗೊಳ್ಳೋದು ಯಾಕೆ? ಜನ ಬರೋದೇ ಅಲ್ಲಿ ಅಂಬಾರಿ ನೋಡೋದಕ್ಕೆ. ನೀವು ಅದೇ ಕ್ಲೋಸ್ ಮಾಡಿಬಿಟ್ರೆ ಅದು ಎಲ್ಲೋಯ್ತು ಅದು? ಅಲ್ಲಿದ್ದರೆ ತೋರಿಸ್ತಿದ್ರಿ, ಅಲ್ಲಿ ಇಲ್ಲದೆ ಇರೋದಕ್ಕೆ ತಾನೇ ತೋರಿಸ್ತಿಲ್ಲ ಅನ್ನೋ ಸಸ್ಪೆಕ್ಟ್ ಮೇಲೆ ಅನುಮಾನಾಸ್ಪದವಾಗಿ ನೀವು ಅದನ್ನು ಮರೆಮಾಚಿರೋ ಕಾರಣ ಇದ್ರ ಮೇಲೆ ಸೂಕ್ತ ತನಿಖೆ ಆಗಲಿ ಅಂತೇಳಿ ನಾನು ಪೊಲೀಸ್ ಕಮಿಷನರ್ಗೆ ದೂರು ಕೊಟ್ಟಿರೋಂಥದ್ದು. ಚೀಫ್ ಸೆಕ್ರೆಟರಿಗೆ ಈ ವಿಚಾರನ ನೀವು ಬೋರ್ಡ್ ರೆಸಲ್ಯೂಷನಲ್ಲಿ ಅಜೆಂಡಾ ಮಾಡಿ ಇದನ್ನು ಒಂದು ರೆಸಲ್ಯೂಷನ್ ಪಾಸ್ ಮಾಡಿರಿ ಅಂತೇಳಿ ಚೀಫ್ ಸೆಕ್ರೆಟರಿಗೆ ರಿಕ್ವೆಸ್ಟ್ ಕೊಟ್ಟಿದ್ದೀನಿ ಸರ್. ಅರಮನೆ ಭದ್ರತಾ ಪಡೆ ಕಂಟ್ರೋಲ್ ಒಳಗಡೆ ಈ ಎಂಟೈರ್ ಸೈಬರ್ ವಿಚಾರಗಳು ಇರೋಂಥದ್ದು. ಈ ಭದ್ರತಾ ಪಡೆಯವರು ಈ ಅನುಮಾನಾಸ್ಪದ ವ್ಯಕ್ತಿಗಳ ಮೇಲೆ ಕಣ್ಣಿಡೋಂಥದ್ದು, ಅವ್ರ ಥರ ಅಂಥ ಪದಾರ್ಥದ ಮೇಲೆ ಕಣ್ಣಿಡೋಂಥದ್ದು, ಅವ್ರ ಮೇಲೆ ನಿಗಾ ವಹಿಸೋದಕ್ಕೆ ಸಲುವಾಗಿ ಸಿ ಸಿ ಟಿ ವಿ ಇರೋದು. C C T V vigilance sir ಹೆಂಗಿದೆ ಅಂತ ಅಂದರೆ, ಒಬ್ಬ ವ್ಯಕ್ತಿ ಅರಮನೆ ಒಳಗಡೆ ಬಂದರೆ ಹೊರಗಡೆ ಹೋಗೋವರೆಗೂ ಅವನ್ನ ಕ್ಯಾಪ್ಚರ್ ಮಾಡಬೇಕು. ಆ ರೀತಿ ಇಲ್ಲಿ ಮುನ್ನೂರೈವತ್ತು ನಾನ್ನೂರು ಸಿ ಸಿ ಕ್ಯಾಮ್ರಾನ ಐವತ್ತು ಅರವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಇನ್ಸ್ಟಾಲೇಷನ್ ಮಾಡಿಸಿರೋದು. ಇದ್ರ ಆ್ಯಕ್ಸಸ್ಸು ಯಾರೋ ಪ್ರೈವೇಟ್ ವ್ಯಕ್ತಿಗಳು, ಕಾಂಟ್ರಾಕ್ಟ್ ಲೇಬರ್ಗಳು ಆಪ್ರೇಟ್ ಮಾಡ್ತಾವ್ರೆ ಸರ್. ಅಂದರೆ ಪೊಲೀಸ್ ಇಲಾಖೆ ಸೈಲೆಂಟ್ ಆಗೈತೆ ಅನ್ನೋದಕ್ಕೆ ಏನು ಕಾರಣ ಇರ್ಬೋದು? ನೀವೇ ಗೆಸ್ ಮಾಡಬೇಕು. ಇದನ್ನೆಲ್ಲ ಯಾರು ಲೀಕ್ ಮಾಡಿದವರು, ಯಾಕೆ ಲೀಕ್ ಮಾಡಿದ್ರು, ಯಾವ ಉದ್ದೇಶಕ್ಕೋಸ್ಕರ ಲೀಕ್ ಮಾಡಿದ್ರು, ಇದನ್ನು ಹಾರ್ಡ್ ಡಿಸ್ಕಿಂದ ಕಾಪಿ ಮಾಡ್ಕೊಂಡವ್ರು ಯಾರು? ಯಾರು ನಾನು ನೀವು ಹೋಗೋಕ್ಕಾಯ್ತದ ಸರ್? ಇದು ಅಲ್ಲಿರೋ ಎಂಪ್ಲಾಯಿಗಳಿಗೆ ಎಂಪ್ಲಾಯಿಗಳೇನೆ ಹಾರ್ಡ್ ಡಿಸ್ಕಿಂದ ಕಾಪಿ ಮಾಡ್ಕೊಂಡು ಇದನ್ನು ಹೊರಗಡೆ ಅವ್ರಿಗೆ ಕೊಡ್ತಾ ಇರೋದು. ಹೊರಗಡೆ ಅವ್ರು ಈಸ್ಕೊತಿರೋರು ಯಾರು, ಏನಕ್ಕೋಸ್ಕರ ಅವ್ರು ಈಸ್ಕೊಂತಾರೆ? ಇದ್ರ ಅರ್ಥ ಏನು? ಇಲ್ಲಿ ಏನೋ ನಡೀತಾ ಇದೆ ಸರ್. ಇದು ಭಾಳ ದೊಡ್ಡ ವಿಧ್ವಂಸಕ ಕೃತ್ಯ ಮುಂದಿನ ದಿನಗಳಲ್ಲಿ ಆಯ್ತದೆ. ಈಗ ಎಚ್ಚರಿಕೆ ಏನಾದ್ರು ತಗೊಳ್ಳಿಲ್ಲ ಅಂತ ಅಂದರೆ ಮುಂದಿನ ದಿನ ಇವರೆಲ್ಲ ಅನುಭವಿಸ್ತಾರೆ. ಇವ್ರ ಹಣೆ ಬರ ಸರ್ ಇದು.